ಎಲ್ರಿಗೂ ನಮಸ್ಕಾರ. Infostream vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸುಭಾಷ್ ಪಾಳೇಕರ್ ಅವರು ಪರಿಚಯಿಸಿರುವಂತಹ ಪಾಳೆಕರ್ ಕೃಷಿ ಎಂದೇ ಪ್ರಸಿದ್ಧವಾಗಿರುವಂತಹ ಕೃಷಿ ಪದ್ಧತಿಯಲ್ಲಿ ಅತಿ ಪ್ರಾಮುಖ್ಯ ಸ್ಥಾನವನ್ನು ಹೊಂದಿರುವಂತಹ ಜೀವಾಮೃತವನ್ನು ಯಾವ ರೀತಿ ಸಿದ್ಧಪಡಿಸೋದು, ಜೀವಾಮೃತವನ್ನು ಏನಕ್ಕೆ ಸಿದ್ಧಪಡಿಸಬೇಕು, ಇದನ್ನು ಯಾವ ರೀತಿ ಬಳಕೆಯನ್ನು ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಸುಭಾಷ್ ಪಾಳೇಕರ್ ಅವರು ಒಬ್ಬ ಪ್ರಸಿದ್ಧ ಮಹಾರಾಷ್ಟ್ರದ ಕೃಷಿ ವಿಜ್ಞಾನಿಯಾಗಿದ್ದರು. ಇವರು ರೈತರ ಲಾಭಾಂಶನ ಹೆಚ್ಚಿಸೋದಕ್ಕೋಸ್ಕರ ಹಾಗೂ ಅವರ ಖರ್ಚುಗಳನ್ನು ಕಡಿಮೆ ಮಾಡಿ ನೈಸರ್ಗಿಕ ಕೃಷಿಯತ್ತ ಅವರ ಮನಸ್ಸನ್ನು ಸೆಳೆಯೋದಕ್ಕೋಸ್ಕರ ಜೀವಾಮೃತ ಇರ್ಬೋದು, ಬೀಜಾಮೃತ, ಈ ರೀತಿ ವಿವಿಧವಾದಂತಹ ಪ್ರಯೋಗಗಳಿಂದ ಲಾಭಾಂಶವನ್ನು ಹೆಚ್ಚಿಸಿಕೊಂಡು ನೈಸರ್ಗಿಕ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ಳೋದಕ್ಕೋಸ್ಕರ ರೈತರಿಗೆ ಪ್ರೋತ್ಸಾಹನ ನೀಡ್ತಾ ಇದ್ರು. ಇದರಲ್ಲಿ ಪ್ರಮುಖ ಸ್ಥಾನದಲ್ಲಿದ್ದಂಥದ್ದು ಜೀವಾಮೃತ. ಈ ಜೀವಾಮೃತನ ಯಾಕೆ ನಿರ್ಮಿಸಬೇಕು, ಈ ಜೀವಾಮೃತ ಯಾವುದಕ್ಕೆ ಉಪಯೋಗಕರವಾಗುತ್ತೆ, ಯಾವ ರೀತಿ ತಯಾರಿಸಬೇಕು ಅಂತ ನೋಡ್ತಾ ಹೋದರೆ, ಸುಭಾಷ್ ಪಾಳೇಕರ್ ಅವರ ಪ್ರಕಾರ ಸಗಣಿ ಗೊಬ್ಬರ ಅಲ್ಲ, ಸಗಣಿ ಭೂಮಿಗೆ ಒಂಥರ ಅನ್ನ ಇದ್ದಂತೆ. ಯಾಕಂತಂದರೆ ಸಗಣಿಯಲ್ಲಿ ಕೋಟ್ಯಾನುಕೋಟಿ ಜೀವಾಣುಗಳು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸೋದಕ್ಕೋಸ್ಕರ ಹಾಗೂ ಅದರ ಬೆಳೆಯ ಫಲವತ್ತತೆಯನ್ನು ಹೆಚ್ಚಿಸೋದಕ್ಕೋಸ್ಕರ ಕೆಲಸವನ್ನು ಮಾಡ್ತಾ ಇರ್ತವೆ. ಉದಾಹರಣೆಗೆ ಎರೆಹುಳು ಇರ್ಬೋದು, ಈ ರೀತಿ ಅಸಂಖ್ಯಾತ ಜೀವಾಣುಗಳು ಇರ್ತವೆ. ಒಂದು ಎಕರೆ ಬೆಳೆ ಬೆಳೆಯಲು ಇಪ್ಪತ್ತೈದು ಗಾಡಿ ಕೊಟ್ಟಿಗೆ ಗೊಬ್ಬರ ಹಾಕಬೇಕು, ಅದ್ರ ಜೊತೆ ಕೆರೆಗೋಡು ಹೊಡೆಸ್ಬೇಕು, ಜೊತೆಗೆ ನೂರ ಎಪ್ಪತ್ತೈದು K G N P K nitrogen, phosphorus ಮತ್ತು ಪೊಟ್ಯಾಷಿಯನ್ನ ಹಾಕಬೇಕು ಅಂತ ದೊಡ್ಡ ದೊಡ್ಡ ಕೃಷಿ ವಿಜ್ಞಾನಿಗಳು ಹೇಳ್ತಾರೆ. ಆದರೆ ಸುಭಾಷ್ ಪಾಳೇಕರ್ ಅವರ ದೃಷ್ಟಿ ಯಾವ ರೀತಿ ಇತ್ತು ಅಂತಂದರೆ, ಅವ್ರು ಹೇಳೋ ಪ್ರಕಾರ ಕೇವಲ ಹತ್ತೇ ಹತ್ತು ಕೆ ಜಿ ಒಂದು ಎಕರೆ ಬೆಳೆನ ಬೆಳಿಬೇಕು ಅಂತಂದರೆ ಹತ್ತು ಕೆ ಜಿ ಸಗಣಿ ಸಾಕು ಅಂತ ಅವ್ರು ಹೇಳ್ತಾರೆ. ಯಾವ ರೀತಿ ಅಂತ ನೋಡ್ತಾ ಹೋದರೆ, ಅವ್ರು ಹೇಳೋ ಪ್ರಕಾರ ಕಪ್ಪು ಹಸುವಿನ ಸಗಣಿ, ಕಪ್ಪು ಹಸುವಿನ ಸಗಣಿ ಅಂದರೆ ನಾಟಿ ಹಸು ಇರುತ್ತಲ್ಲ, ಅದರಲ್ಲಿ ಕಪ್ಪು ಕಲರ್ ಇರುವಂಥ ಹಸುವಿನ ಸಗಣಿ ತುಂಬ ಶ್ರೇಷ್ಠವಾದಂಥದ್ದು ಅಂತ ಹೇಳ್ತಾರೆ. ಸಗಣಿಯಲ್ಲಿರುವಂತಹ ಅಸಂಖ್ಯಾತ ಜೀವಾಣುಗಳು ಅದರಲ್ಲಿರುವಂತಹ ಅಗತ್ಯವಾದಂತಹ ಪೋಷಕಾಂಶಗಳನ್ನು ಭೂಮಿಗೆ ಬಿಟ್ಟು ಹಾಗೂ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸೋದಕ್ಕೋಸ್ಕರ ಕೆಲಸ ಮಾಡ್ತಾ ಇರ್ತವೆ. ಅದರ ಮೇಲೆ ಕೆರೆಗೋಡು ಹೊಡ್ಸೋದಿರ್ಬೋದು, ಇಪ್ಪತ್ತೈದು ಗಾಡಿ ಗೊಬ್ಬರ ಹಾಕ್ಸೋದಿರ್ಬೋದು, ಎನ್ ಪಿ ಕೆಗಳು ಇಂಥದನ್ನು ಉಣಬಡಿಸೋದ್ರಿಂದ ನಮ್ಮ ನೆಲದ ಅಥವಾ ಭೂಮಿಯ ಫಲವತ್ತತೆ ಕಡಿಮೆ ಆಗುತ್ತೆ ಅಂತ ಇವ್ರು ಹೇಳ್ತಾರೆ.
ತಿಂಗಳಿಗೆ ಹತ್ತು ಕೆ ಜಿ ಸಗಣಿ ಹಾಕಿದ್ರೆ ಸಾಕು. ಒಂದು ನಾಟಿ ಹಸು ದಿನಕ್ಕೆ ಹದಿನಾಲ್ಕರಿಂದ ಹದಿನಾರು ಕೆ ಜಿ ಸಗಣಿ ಕೊಡುತ್ತೆ. ಅದೇ ರೀತಿ ಹದಿಮೂರರಿಂದ ಹದಿನೈದು ಲೀಟ್ರು ಗಂಜಲ ಕೊಡುತ್ತೆ. ಒಂದು ಸರಾಸರಿ ಅಂತ ನೋಡ್ತಾ ಹೋದ್ರೂ ದಿನಕ್ಕೆ ಹತ್ತು ಕೆ ಜಿ ಸಗಣಿ, ಹತ್ತು ಲೀಟ್ರ್ ಗಂಜಲ ಆಯಿತು. ಇವ್ರು ಹೇಳೋ ಪ್ರಕಾರ ನೋಡ್ತಾ ಹೋದರೆ ಒಂದು ನಾಡ ಹಸು ಅಥವಾ ನಾಟಿ ಹಸುವಿಂದ ನೀವು ಮೂವತ್ತು ಎಕರೆ ಜಮೀನನ್ನು ನೋಡ್ಕೊತ ಹೋಗ್ಬೋದು. ಯಾಕಂತಂದರೆ ಸಗಣಿಲಿರುವಂತಹ P S B P S B ಅಂದರೆ ಫಾಸ್ಫೇಟ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಇರ್ಬೋದು, ಬ್ಯಾಸಿಲಸ್ ಸಿಲಿಕಸ್, ಥಿಯೋ ಆಕ್ಸಿಡೆಂಟ್ಸ್, ಮೈಕೋರೈಸಾದಂಥ ಅನೇಕ ಅಸಂಖ್ಯಾತ ಜೀವಾಣುಗಳು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸೋದಕ್ಕೋಸ್ಕರ ಕಾರ್ಯವನ್ನು ಮಾಡ್ತಾ ಇರ್ತವೆ. ಈ ಜೀವಾಮೃತವನ್ನು ಯಾವ ರೀತಿ ಸಿದ್ಧಪಡಿಸಬೇಕು ಅಂತಂದರೆ, ಫಸ್ಟು ಒಂದು ಇನ್ನೂರೈವತ್ತು ಲೀಟ್ರು ನೀರು ಸಂಗ್ರಹಣೆ ಮಾಡುವಂಥ ಸಾಮರ್ಥ್ಯ ಇರುವಂಥ ಒಂದು ಪ್ಲ್ಯಾಸ್ಟಿಕ್ ಡ್ರಮ್ನಾದ್ರೂ ಇಟ್ಕೋಬೋದು, ಅಥವಾ ಒಂದು ಸಿಮೆಂಟ್ ತೊಟ್ಟಿನಾದ್ರೂ ನೀವು ರೆಡಿ ಮಾಡ್ಕೋಬೇಕು. ಈ ಒಂದು ಸಾಮರ್ಥ್ಯ ಉಳ್ಳಂತಹ ತೊಟ್ಟಿ ಅಥವಾ ಏನು ಪ್ಲ್ಯಾಸ್ಟಿಕ್ ಡ್ರಮ್ ಇರುತ್ತೆ, ಇದಕ್ಕೆ ನೀವು ಇನ್ನೂರು ಲೀಟ್ರ್ ನೀರನ್ನು ಹಾಕಬೇಕು. ಯಾವುದಕ್ಕೆ? ಒಂದು ಎಕರೆಗೆ ನೀವು ಜೀವಾಮೃತನ ಸಿದ್ಧಪಡಿಸ್ಕೊಳೋದಾದರೆ ಇನ್ನೂರು ಲೀಟ್ರ್ ನೀರನ್ನು ಹಾಕಬೇಕು. ಒಂದನ್ನು ನೆನ್ಪಿಟ್ಕೊಳ್ಳಿ, ಕಬ್ಬಿಣದ ಡ್ರಮ್ಮಲ್ಲಿ ಹಾಕಬಾರ್ದು, ಕೇವಲ ಪ್ಲಾಸ್ಟಿಕ್ ಡ್ರಮ್ ಅಥವಾ ಸಿಮೆಂಟ್ ಡ್ರಮ್ನ ಮಾತ್ರ ಯೂಸ್ ಮಾಡಬೇಕು. ಇನ್ನೂರು ಲೀಟ್ರ್ ನೀರನ್ನ ಹಾಕಬೇಕು. ಹತ್ತು ಕೆ ಜಿ ದೇಸಿ ಹಸುವಿನ ಸಗಣಿ, ಐದು ಲೀಟ್ರ್ನಿಂದ ಹತ್ತು ಲೀಟ್ರ್ವರೆಗೂ ಗಂಜಲನ ಹಾಕಬೇಕಾಗುತ್ತೆ. ಎರಡು ಕೆ ಜಿ ಕಪ್ಪು ಬೆಲ್ಲ, ಕಪ್ಪು ಬೆಲ್ಲ ಸಿಗದೇ ಇದ್ದರೆ ಐದು ಲೀಟ್ರು ಕಬ್ಬಿನ ಹಾಲನ್ನ ಹಾಕಬೇಕು. ಯಾಕೆ ಕಪ್ಪು ಬೆಲ್ಲನೇ ಹಾಕಬೇಕು ಅಂತಂದರೆ, ಕಪ್ಪು ಬೆಲ್ಲ ಪ್ಯೂರ್ ಫಾರ್ಮ್. ನಾವೇನು ನಮ್ಮ ಮನೆಗಳಲ್ಲಿ ಯೂಸ್ ಮಾಡ್ತೀವಲ್ಲ, ಒಂಚೂರು ಗೋಲ್ಡ್ ಕಲರ್ ಥರ ಇರುತ್ತಲ್ಲ, ಅದು ಪಾಲಿಶ್ ಆಗಿರುವಂಥದ್ದು. ಅದಕ್ಕೋಸ್ಕರ ಪ್ಯೂರ್ ಫಾರ್ಮಿನ ಕಪ್ಪು ಬೆಲ್ಲನ ಯೂಸ್ ಮಾಡಬೇಕು. ಎಷ್ಟು? ಎರಡು ಕೆ ಜಿ ಇಲ್ಲ ಐದು ಲೀಟ್ರ್ ಕಬ್ಬಿನ ಹಾಲನ್ನ ಹಾಕಬೇಕು, ಎರಡರಲ್ಲಿ ಒಂದು. ನೆಕ್ಸ್ಟ್ ಎರಡು ಕೆ ಜಿ ಕಡಲೆ ಹಿಟ್ಟು. ಕಡಲೆ ಹಿಟ್ಟಿಲ್ಲ ಅಂತಂದರೆ ಯಾವುದೇ ದ್ವಿದಳ ಧಾನ್ಯದ ಹಿಟ್ಟನ್ನು ನೀವು ಹಾಕ್ಬೋದು. ಒಂದು ಇಡೀ ಮಣ್ಣು. ಆ ಮಣ್ಣು ಯಾವುದಾಗಿರಬೇಕು ಅಂದರೆ ಅದು ಹೊಲ ಆಗಿರಲಿ, ಗದ್ದೆ ಆಗಿರಲಿ, ತೋಟ ಆಗಿರಲಿ, ಬದುವಿನ ಮಣ್ಣನ್ನು ಹಾಕಬೇಕು. ಬದಿನಲ್ಲಿರುತ್ತಲ್ಲ ಆ ಮಣ್ಣನ್ನು ಹಾಕಬೇಕು. ಅದ್ರ ಜೊತೆ ಇನ್ನೂರು ಲೀಟ್ರ್ ನೀರು ಮೊದಲೇ ಹಾಕಿರ್ತೀರಲ್ಲ, ಇಷ್ಟನ್ನು ಹಾಕಿ ನೀವು ಜೀವಾಮೃತನ ಸಿದ್ಧಪಡಿಸ್ಕೋಬೋದು. ನೀವು ಹತ್ತು ಕೆ ಜಿ ಏನು ಸಗಣಿ ಹಾಕ್ತಿರಲ್ಲ, ಅದರಲ್ಲಿ ಮೂವತ್ತು ಲಕ್ಷ ಪಿ ಎಸ್ ಬಿ ಇರ್ತವೆ. ಪಿ ಎಸ್ ಬಿ ಅಂದ್ರೇನು? Phosphate solubilising bacteria. ಈ ಬ್ಯಾಕ್ಟೀರಿಯಾ ಯಾವ ರೀತಿ ಕೆಲಸ ಮಾಡ್ತವೆ ಅಂತಂದರೆ ಇಪ್ಪತ್ತು ನಿಮಿಷಕ್ಕೊಂದ್ಸಲಿ ದ್ವಿಗುಣ ಆಗ್ತವೆ. ಇಪ್ಪತ್ತಿರೋದು ನಲವತ್ತು, ನಲವತ್ತಿರೋದು ಎಂಬತ್ತು, ಎಂಬತ್ತಿರೋದು ನೂರ ಅರವತ್ತು, ಆ ರೀತಿ ಡಬ್ಬಲ್ ಆಗ್ತಾ ಹೋಗ್ತವೆ. ನೀವೇ ತಿಳ್ಕೊಳ್ಳಿ, ಏಳು ದಿನ ನೀವು ಈ ಒಂದು ಜೀವಾಮೃತನ ಸಿದ್ಧಪಡಿಸೋದಕ್ಕೆ ತಾಳುವಂಥ ಕಾಲ. ಏಳು ದಿನದಲ್ಲಿ ಎಷ್ಟು ಅಸಂಖ್ಯಾತ ಕೋಟಿ ಜೀವಾಣುಗಳು ಉಟ್ಕೋಬೋದು ಪಿ ಎಸ್ ಬಿದು ನೋಡಿ. ಅದಕ್ಕೋಸ್ಕರನೇ ಅವ್ರು ಹೇಳ್ತಾ ಇರೋದು ಹತ್ತು ಕೆ ಜಿ ಸಗಣಿಯಿಂದ ಒಂದು ಎಕರೆ ಜಮೀನನ್ನು ಸುಲಭವಾಗಿ ನಿರ್ವಹಣೆ ಮಾಡ್ತಾ ಹೋಗ್ಬೋದು ಅಂತ.
ನೀವು ಈ ಒಂದು ಏನು ಏಳು ದಿನಗಳ ಕಾಲ ರೆಡಿ ಮಾಡ್ಕೊತೀರಾ ಜೀವಾಮೃತನ, ಅದನ್ನು ನೀವು ಮರದ ಕೆಳಗಡೆ ಇಲ್ಲ ಅಂತಂದರೆ ನೆರಳಿರುವಂಥ ಪ್ರದೇಶದಲ್ಲಿ ರೆಡಿ ಮಾಡ್ಕೋಬೇಕು. ಯಾಕಂತಂದರೆ ಆ ನೀರಿನ ಒಳಗಡೆ ತಂಪಾಗಿರುವಂಥ ವಾತಾವರಣ ಇರಬೇಕು. ಬಿಸಿ ಆಗ್ಬಿಟ್ರೆ ಅದರಲ್ಲಿರುವಂಥ ಜೀವಾಣುಗಳು ಸಾಯ್ತವೆ. ಅದಕ್ಕೋಸ್ಕರ ನೆರಳಿರುವಂಥ ಜಾಗ ಇಲ್ಲ ಮರದ ಕೆಳಗಡೆ ನೀವು ಸಿದ್ಧಪಡಿಸ್ಕೊಂಡ್ರೆ ಒಳ್ಳೆಯದು. ಇದರ ಮೇಲೆ ಕಸ ಕಡ್ಡಿ ಇರ್ಬೋದು, ಯಾವುದೇ ಬೇರೆ ಅಂತಂತಹ ಜೀವಾಣುಗಳು ಬ್ಯಾಡದೇ ಇರುವಂತಹದ್ದು ಬೀಳಬಾರ್ದು ಅಂತ ಒದ್ದೆ ಆಗಿರುವಂಥ ಗೋಣಿ ಚೀಲ. ಗೋಣಿ ಚೀಲ ಏನು ಮಾಡುತ್ತೆ, ಬೇರೆ ಕಸ ಕಡ್ಡಿ ಬೀಳದೆ ಇರೋಂತೆ ನೋಡ್ಕೊಳುತ್ತೆ. ಒದ್ದೆ ಯಾಕೆ ಮಾಡಬೇಕು? ಒಳಗಡೆ ಇರುವಂತಹ ಜೀವಾಣುಗಳ ಉತ್ಪತ್ತಿ ಜಾಸ್ತಿ ಆಗಬೇಕು ಅಂತಂದರೆ ತಣ್ಣನೆಯ ವಾತಾವರಣನ ರೆಡಿ ಮಾಡಬೇಕು ನೀವು. ಅದಕ್ಕೋಸ್ಕರ ಒದ್ದೆ ಆಗಿರುವಂತಹ ಗೋಣಿ ಚೀಲನ ಮೇಲ್ ಮುಚ್ಚಬೇಕು. ಪ್ರತಿದಿನ ಏಳು ದಿನ ನೀವು ರೆಡಿ ಮಾಡಬೇಕಲ್ವಾ, ಏಳು ದಿನನೂ ಕೂಡ ಬೆಳಿಗ್ಗೆ ಒಂದ್ಸಲಿ, ಮಧ್ಯಾಹ್ನ ಒಂದ್ಸಲಿ, ಸಂಜೆ ಒಂದ್ಸಲಿ, ಮೂರು ಸಲ ಒಂದು ಕೋಲನ್ನು ಅದರೊಳಗಡೆ ಹಾಕಿ ರೌಂಡಾಗಿ, ಅಂದರೆ ವೃತ್ತಾಕಾರವಾಗಿ, ಕ್ಲಾಕ್ ಗಡಿಯಾರ ಯಾವ ರೀತಿ ತಿರುಗುತ್ತಲ್ಲ ಆ ರೀತಿಯೇ ತಿರುಗಿಸ್ಬೇಕು, ಅದರ ವಿರುದ್ಧ ತಿರುಗಿಸ್ಬಾರ್ದು. ವೃತ್ತಾಕಾರವಾಗೇ ಯಾಕೆ ತಿರುಗಿಸ್ಬೇಕು ಅಂತಂದರೆ ಅದ್ರ ಒಳಗಡೆ ಇರುವಂಥ ಜೀವಾಣುಗಳು ವೃತ್ತಾಕಾರವಾಗಿ ಸಂಚಲನೆಯನ್ನು ಮಾಡ್ತಾ ಇರ್ತವೆ. ನೀವೇನಾದರೂ ಅದರ ವಿರುದ್ಧ ದಿಕ್ಕಿನಲ್ಲಿ ಏನಾದರೂ ತಿರುಗಿಸಿದ್ರೆ ಕೋಲ್ನ ಅವು ಸಾಯುವಂತಹ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ವೃತ್ತಾಕಾರವಾಗಿಯೇ ನೀವು ತಿರುಗಿಸ್ಬೇಕು. ಜೀವಾಮೃತನ ನೀವು ಕೃಷಿ ಭೂಮಿಗೆ ಸಿದ್ಧವಾದ ಮೇಲೆ ಏಳು ದಿನ ಆದಮೇಲೆ ನೀವು ತಂಪಾಗಿರುವಂತಹ ಕಂಡೀಷನ್ನಲ್ಲಿ, ಅಂದರೆ ಸಂಜೆ ಇರ್ಬೋದು ಅಥವಾ ಬೆಳಗಿನ ಜಾವ ಇಬ್ಬನಿ ಬೀಳುವಂತಹ ಸಮಯದಲ್ಲಿ, ಇಲ್ಲ ಮಳೆ ಬರ್ತಿರುವಂಥ ಸಮಯದಲ್ಲಿ, ತಂಪಾಗಿರುವಂಥ ಸಮಯದಲ್ಲಿ ನೀವು ನಿಮ್ಮ ಜಮೀನಿಗೆ ಅಥವಾ ಭೂಮಿಗೆ ನೀಡ್ತಾ ಹೋಗಬೇಕು. ನೀವೇನಾದ್ರೂ ಹನಿ ನೀರಾವರಿ ಅಥವಾ ತುಂತುರು ನೀರಾವರಿಯಲ್ಲಿ ಜೀವಾಮೃತನ ಕೊಡಬೇಕು ಅಂದ್ಕೊಂಡ್ರೆ ನೀವೇನು ಮಾಡಬೇಕಾಗತ್ತೆ ಅಂತಂದರೆ ಫಿಲ್ಟ್ರೇಷನ್ ಟ್ಯಾಂಕ್ ಅಂತ ರೆಡಿ ಮಾಡ್ಕೋಬೇಕಾಗತ್ತೆ. ಫಿಲ್ಟ್ರೇಷನ್ ಟ್ಯಾಂಕನ್ನು ಯಾವ ರೀತಿ ರೆಡಿ ಮಾಡ್ಕೊಳೋದು? ಫಿಲ್ಟ್ರೇಷನ್ ಟ್ಯಾಂಕ್ ಅಂದರೆ ನೀವು ಆ ಡ್ರಮ್ಮನ್ನು ರೆಡಿ ಮಾಡ್ಕೊಂಡಿರ್ತೀರಲ್ಲ, ಅದ್ರ ಕೆಳಗಡೆ ಒಂದು ಸಣ್ಣದಾಗಿ ಒಂದು ಸಿಮೆಂಟ್ ರಿಂಗ್ ಪಿಟ್ ಬರುತ್ತಲ್ಲ, ಸಿಮೆಂಟ್ ರಿಂಗ್ ಪಿಟ್ ಇರ್ಬೋದು ಅಥವಾ ಇನ್ನೊಂದು ಡ್ರಮ್ಮನ್ನು ಇಟ್ಬಿಟ್ಟು ನೀವೇನು ಮಾಡಬೇಕಾಗತ್ತೆ ಅಂತಂದರೆ ಅದ್ರ ಕೆಳಗಡೆ ಆ ಸಿಮೆಂಟ್ ತೊಟ್ಟಿ ಏನಿರುತ್ತಲ್ಲ ಅದ್ರ ಕೆಳಗಡೆ ಒಂದು ನಲ್ಲಿ ರೀತಿ ಮಾಡ್ಕೋಬೇಕು. ಯಾಕಂತಂದರೆ ಫಿಲ್ಟರ್ ಆಗಿರೋದು ಕೆಳಗಡೆ ಬರಬೇಕಲ್ಲ, ಹೊರಗಡೆ ಬಿಡಬೇಕಲ್ಲ, ನೀವು ಹನಿ ನೀರಾವರಿಗೆ ಜೋಡಿಸ್ಬೇಕಲ್ಲ, ಅದಕ್ಕೋಸ್ಕರ ಒಂದು ನಲ್ಲಿನ ಮಾಡ್ಕೋಬೇಕು. ಕೆಳಗಡೆಯ ಲೇಯರ್ನಲ್ಲಿ ಆರು ಇಂಚು ದಪ್ಪ ಜಲ್ಲಿ ಹಾಕಬೇಕು. ಅದಾದಮೇಲೆ ಅದರ ಮೇಲ್ಗಡೆ ಐದು ಇಂಚು ಸಣ್ಣ ಜಲ್ಲಿ, ಅದರ ಮೇಲ್ಗಡೆ ನಾಲ್ಕು ಇಂಚು ಮರಳನ್ನ ಹಾಕಬೇಕು. ಅದರ ಮೇಲೆ ನೈಲಾನ್ ನೆಟ್, ನೈಲಾನ್ ನೆಟ್ ಅಂತಂದರೆ ನೆಟ್ಟು ಸಿಗುತ್ತೆ, ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಹಳೆ ಸೊಳ್ಳೆ ಪರ್ದ ಇರುತ್ತಲ್ಲ, ಆ ಸೊಳ್ಳೆ ಪರ್ದನೇ ಅದ್ರ ಮೇಲೆ ಒಂದು ಲೇಯರ್ ಮುಚ್ಚಿ. ಇದಾದಮೇಲೆ ಆ ಟ್ಯಾಂಕ್ ಏನಿರುತ್ತಲ್ಲ, ಸಿಮೆಂಟ್ ಟ್ಯಾಂಕ್ ಅಥವಾ ಒಂದು ಡ್ರಮ್ಮಿಂದ ಏನು ನೀವು ಫಿಲ್ಟ್ರೇಷನ್ ಟ್ಯಾಂಕ್ ರೆಡಿ ಮಾಡ್ಕೊಂಡಿರ್ತೀರಲ್ಲ, ಅದ್ರ ಮೇಲೆ ನೀವು ಒಂದು ತೆಳುವಾದಂತಹ ಒಂದು ಹತ್ತಿ ಬಟ್ಟೆಯನ್ನು ಕಟ್ಟಬೇಕು.
ಹತ್ತಿ ಬಟ್ಟೆನೇ ಯಾಕೆ ಕಟ್ಟಬೇಕು? ಫಿಲ್ಟ್ರೇಷನ್ ಮಾಡೋದಕ್ಕೆ ಹತ್ತಿ ಬಟ್ಟೆ ತುಂಬ ಒಳ್ಳೆಯದು. ನೀವು ಹತ್ತಿ ಬಟ್ಟೆನ ಅಲ್ಲಿ ಕಟ್ಟೋದ್ರಿಂದ ಅದರಲ್ಲಿ ಆ ಸಗಣಿಯಿಂದ ಬರುವಂಥ ಕಸ ಕಡ್ಡಿ ಇರ್ಬೋದು, ಅದು ಅಲ್ಲೇ ನಿಂತ್ಕೊಳುತ್ತೆ. ನೀರಿನ ಅಂಶ ಇರುವಂಥದ್ದು ಅದ್ರ ಕೆಳಗಡೆ ಹೋಗಿ ಕೆಳಗಡೆ ಫುಲ್ ನಲ್ಲಿವರೆಗೂ ಬರೋ ಹೊತ್ತಿಗೆ ಫುಲ್ ಫಿಲ್ಟ್ರಾಗಿ ಜೀವಾಮೃತ ಬರ್ತಾ ಹೋಗುತ್ತೆ. ಅದನ್ನು ನೀವು ಹನಿ ನೀರಾವರಿ ಅಥವಾ ತುಂತುರು ನೀರಾವರಿ ಸ್ಪ್ರಿಂಕ್ಲರ್ಗೆ ಕೊಟ್ಕೊಂಡು ನೀವು ಆರಾಮಾಗಿ ಸಂಜೆ ಹೊತ್ತು ಅಥವಾ ಬೆಳಗಿನ ಹೊತ್ತು ತೇವಾಂಶ ಇರುವಂಥ ಸಮಯದಲ್ಲಿ ನಿಮ್ಮ ಜಮೀನಿಗೆ ಅಥವಾ ಭೂಮಿಗೆ ಬಿಡ್ಬೋದು. ಈ ವಿಡಿಯೋದಲ್ಲಿ ನಾವು ಜೀವಾಮೃತನ ಯಾವ ರೀತಿ ತಯಾರು ಮಾಡ್ಕೋಬೇಕು, ಯಾವ ರೀತಿ ಜಮೀನಿಗೆ ಬಿಡಬೇಕು ಮತ್ತು ಇದರಿಂದ ಆಗುವಂಥ ಉಪಯೋಗಗಳನ್ನು ನಾವು ತಿಳ್ಕೊತ ಹೋದ್ವಿ. ಇದೇ ರೀತಿ ಇನ್ಫಾರ್ಮೇಟಿವ್ ಕಂಟೆಂಟ್ಗಳಿಗೋಸ್ಕರ ಮತ್ತು ಕೃಷಿ ಚಟುವಟಿಕೆಗಳ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.